ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತೇನು ವಿಶೇಷ ಅಂತಂದ್ರೆ, ಇವತ್ತು ನರಸಿಂಹ ಜಯಂತಿ ಎಲ್ರಿಗೂ ಗುರ್ತದ. ಮತ್ತು ನರಸಿಂಹ ಜಯಂತಿ ಅಂದ ತಕ್ಷಣನೇ ನರಸಿಂಹದೇವರು ಯಾರ ಕುಲದೇವ್ರು ಇರ್ತದ, ಅವ್ರದ್ದೇ ಆದ ಪದ್ಧತಿಗಳಿರ್ತಾವ, ದೀಪ ಹಾಕಿರ್ತಾರೆ. ಇವೆಲ್ಲ ಪದ್ಧತಿಗಳು ನಮ್ಮ ಮನೆ ಒಳಗೆ ನರಸಿಂಹದೇವರು ಕುಲದೇವರಲ್ಲ, ಬಟ್ ನಮಗೆ ತೊರವಿ ಭಾಳ ಸಮೀಪ ಆಗ್ತದ್ರಿ. ಹೀಗಾಗಿ ನರಸಿಂಹ ದೇವ್ರದ್ದು ಭಾಳ ಅಂದ್ರೆ ಭಾಳ ಮಹಿಮೆ. ಅದರೊಳಗೂ ಈ ಕಲಿಯುಗದೊಳಗೆ ನರಸಿಂಹ ದೇವರದು, ದುರ್ಗಾದೇವಿದು, ಇವು ಹನುಮಂತ ದೇವರದು ಬಹಳಷ್ಟು ಪ್ರಭಾವ ಇರೋದ್ರಿಂದ ನಾವು ಯಾವಾಗಲೂ ನರಸಿಂಹ ದೇವ್ರದ್ದು, ದುರ್ಗಾದೇವಿದು ಯಾವಾಗೂ ಪಾರಾಯಣ ಅಂದ್ರೆ ಮನಸ್ಸೊಳಗೆ ಅವ್ರದ್ದು ಸ್ತೋತ್ರವನ್ನು ಹೇಳ್ಕೋತೇ ಇರಬೇಕು. ಈಗ ಹೊರಗಡೆ ಎಲ್ಲ ಹೆಂಗದ ನಿಮಗೆಲ್ಲ ಗುರ್ತೇ ಅದ. ಮತ್ತು ನಮ್ಮ ಸ್ವಾಮಿಗಳು ಸತ್ಯಕ್ಕೆ ಅದನ್ನೇ ಹೇಳ್ತಾರೆ ನೋಡ್ರಿ, ಇಲ್ಲ ಯಾವಾಗೂ ನರಸಿಂಹ ದೇವ್ರದ್ದು ಸ್ತುತಿ ಏನ್ರಿ, ನರಸಿಂಹ ನರಸಿಂಹ ಅಂಥೇಳಿ ಯಾವತ್ತೂ ಮನಸ್ಸೊಳಗೆ ಹೇಳ್ಕೊತ ಇರ್ರಿ ಅಂಥೇಳಿ. ಯಾಕಂದ್ರೆ ಅಷ್ಟು ಶಕ್ತಿ ನರಸಿಂಹ ದೇವ್ರು ಅಂತಂದ್ರೆ ನಮಗೆಲ್ಲ ಗೊತ್ತಾಗ್ಬಿಡ್ತದೆ. ಎಲ್ಲದರಲ್ಲಿಯೂ ಒಂದು ಗಾಳಿ ರೂಪದೊಳಗಿರಬೇಕು, ಇರಬಹುದು, ಒಂದು ನೀರಿನ ರೂಪ, ಯಾವುದು ನರಸಿಂಹದೇವರಿಗೆ ಇದೇ ರೂಪ ಅಂತಿಲ್ಲ, ಎಲ್ಲದರಿಂದಲೂ ಕಾಯುವ ಶಕ್ತಿ. ಎಲ್ಲ ಕಡೆಯಿಂದ ಒಂದು ರೋಡ್ ಮೇಲೆ ಹೋಗಲಿ, ಒಂದು ನೀರಿನೊಳಗೆ ಹೋಗಲಿ, ಒಂದು ಗಾಳಿಯೊಳಗೆ ಹೋಗಲಿ, ಎಲ್ಲಿ ಹೋದರೂ ಕಾಯುವಂಥ ಶಕ್ತಿ ಇರೋದು ನರಸಿಂಹ ದೇವರಿಗೆ ಅಂತ ಹೇಳಿ ಯಾವಾಗಲೂ ನರಸಿಂಹ ದೇವ್ರದ್ದು ಒಂದು ಶನಿವಾರಕ್ಕೊಮ್ಮೆ ಆಗಲಿ, ಎಲ್ಲಿ ನರಸಿಂಹ ದೇವ್ರಿಗೆ ಒಟ್ಟು ದರ್ಶನ ತಗೊಳ್ಳೋದು ಭಾಳ ಭಾಳ ಚಲೋ ರೀ. ಎಷ್ಟೋ ನಮ್ಮ ಲೈಫ್ನ್ಯಾಗ ಚೇಂಜಸ್ ಆಗ್ತಿರ್ತಾವ. ಹಿಂಗೆ ನಮ್ಮ ಮನೆ ಒಳಗೆ ನರಸಿಂಹ ದೇವ್ರ ಫೋಟೋ ಇದ್ದಿದ್ದಿಲ್ಲ ರೀ. ಹೀಗಾಗಿ ನನಗೆ ನರಸಿಂಹ ಜಯಂತಿ ಬಂದಾಗೊಮ್ಮೆ ಅನ್ಸೋದು, ನಮ್ಮ ಮನೆ ಒಳಗೆ ನರಸಿಂಹ ದೇವ್ರದ್ದು ಫೋಟೋ ಇಲ್ಲ ನೋಡು ಅಂತ ಹೇಳಿ ಹಿಂಗೆ ಅನ್ಸೋದ್ರಿ. ಮತ್ತು ನರಸಿಂಹ ಜಯಂತಿ ದಿವಸ ಸಾಯಂಕಾಲ ಹೊಸ್ಲು ಪೂಜೆ ಮಾಡೋದು ಮರಿಬೇಡ್ರಿ. ಅದನ್ನಂತೂ ಯಾವಾಗಿಂದ ಮಾಡ್ಕೋತ ಬಂದೀನಿ ರೀ ನಾನು. ಸಾಯಂಕಾಲ ಹೊಸ್ಲು ಪೂಜೆ ಇಷ್ಟೆಲ್ಲ ಮಾಡ್ತಿದ್ದೆ ಅಷ್ಟೇ, ನರಸಿಂಹ ಸುಳಾದಿ ಇವೆಲ್ಲ ಅಂತೀನಿ. ಆದ್ರೆ ನರಸಿಂಹ ಜಯಂತಿ ಬಂದಾಗೊಮ್ಮೆ ಅದು ಫೋಟೋ ಅನ್ಸುದ್ರಿ, ಫೋಟೋ ಒಂದು ತಗೋಬೇಕು ಅಂತ ಹೇಳಿ. ಹಾಗಾಗಿ ಒಬ್ಬರು ಓಂಕಾರ ಅಂತ ಹೇಳಿದ್ದಾರೆ, ನಮ್ಮ ರಾಘವೇಂದ್ರ ರಾಯರ ಪಾದಯಾತ್ರದ ಇದ್ರೊಳಗಿದ್ದಾರ್ರಿ. ಅವ್ರು ನಮ್ಮ ಮನೆಗೆ ಭಜನಿಗೆ ಬಂದಾಗ ಒಂದು ಸರಿ ಏನೋ ಅವ್ರು ತಂದು ಕೊಟ್ರಿ ನಮ್ಗೆ. ಹಾಗೆ ಈಗ ಕೊಟ್ಟೆ ಮತ್ತೇನಿಲ್ಲ ಅಂದ್ರೆ ಒಂದು 4-5 ವರ್ಷ ಆಯಿತು. ಹೀಗಾಗಿ ಅದನ್ನು ಪೂಜೆ ಮಾಡಿರ್ತೀವಿ ನಾವು. ಇವತ್ತು ಮುಂಜಾನೆ ನಶೀಕ್ಲೆ, ಇವತ್ತು ಈಗ ಟೈಮ್ ಎಷ್ಟಾಗ್ಯದಂದ್ರಿ, ಈಗ 4 ಗಂಟೆ 15 ನಿಮಿಷ ಆಗ್ಯದ ನೋಡ್ರಿ. ಇವತ್ತು ಭಾಳ ಜಲ್ದಿ ಎದ್ದೀವ್ರಿ. ಯಾಕಂದ್ರೆ ಇಲ್ಲೇ ನಮ್ಮ ಮನೆ ನಮ್ಗೆ ಬಿಜಾಪುರಕ್ಕೆ ಅಗದಿ ಸಮೀಪ ತೊರವಿ ಇದ್ದರೂ ನಮಗೆ ಹೋಗ್ಲಿಕ್ಕೆ ಆಗಂಗಿಲ್ಲಲ್ಲ. ಮಧ್ಯಾಹ್ನ ಭಾಳ ಬಿಸಿಲು ಇರೋದ್ರಿಂದ ಮತ್ತು ಎಲ್ರದು ಸ್ಕೂಲು ಕಾಲೇಜು ಮತ್ತು ನಮ್ದು ಇದು ಹೀಗೆಲ್ಲ ಇರೋದ್ರಿಂದ ರೀ ಆಗೋದೇ ಇಲ್ಲ. ಅದಕ್ಕೆ ಇವತ್ತು ಹೋಗಿ ಬಂದ್ರಾಯ್ತು, ನರಸಿಂಹ ಜಯಂತಿ ದಿವಸ ಇವತ್ತು ದರ್ಶನ ಮಾಡ್ಕೊಂಡು ಬಂದ್ರಾಯ್ತು ಅಂತ ತಿಳ್ಕೊಂಡು ಲಘು ಎದ್ದು ಲಘು ಲಘುನೇ ತಯಾರಿಯಾಗಿ ರಂಗೋಲಿ ಹಾಕ್ಲಿಕತ್ತೀನಿ ನೋಡ್ರಿ. ಮತ್ತು ಹಂಗೆ ಮುಂಜಾನೆ ಮಾತನ್ನು ಹೇಳ್ತಾ ಮುಂದೆ ಸಾಗುಣ್ರಿ.
ತಪ್ಪನ್ನು ತಪ್ಪೆಂದು ಹೇಳುವುದು ತಪ್ಪಲ್ಲ, ತಪ್ಪನ್ನು ತಪ್ಪೆಂದು ಹೇಳುವುದು ತಪ್ಪಲ್ಲ. ತಪ್ಪನ್ನು ತಪ್ಪೆಂದು ಹೇಳಿದ್ದಕ್ಕೆ ತಪ್ಪಾಗಿ ಅರ್ಥೈಸಿಕೊಳ್ಳುವ ಮನೋಭಾವ ಹೊಂದಿರುವವರೊಡನೆ ವಾದಕ್ಕಿಳಿಯುವುದು ಖಂಡಿತ ನಮ್ಮದೇ ಬಹುದೊಡ್ಡ ತಪ್ಪು. ಎಷ್ಟು ಅರ್ಥಪೂರ್ಣವಾಗ್ಯದ್ರಿ, ಹೆಂಗೆ ಅದು ನೋಡ್ರಿ. ಈಗಿನ ಕಾಲದಾಗ ಇದು ತಪ್ಪು ಹಿಂಗಲ್ಲ ಅಂತ ಹೇಳಬಾರ್ದು. ತಪ್ಪು ಮಾಡಿದರೂ ಸರಿ ಅಂತ ಹೇಳಿದ್ರೆ ಅವ್ರಿಗೆ ನಾವು ಭಾಳ ಒಳ್ಳೆಯವರಾಗ್ಬಿಡ್ತೀವಿ. ಇದು ಹಿಂಗಲ್ಲ ಹಿಂಗೆ ಅದು ತಪ್ಪು ಅಂತ ಹೇಳಿದ್ರೆ ಹೌದು, ಅದನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುವವರು ಬಹಳಷ್ಟು ಜನರು. ಅದಕ್ಕೆ ಅಂಥದ್ದು ಇವನ್ನ ಬೇರೆಯವರಿಗೆ ಹೋಲಿಸುವುದಕ್ಕಿಂತ ಇದಕ್ಕೆ ನಾವೆಷ್ಟು ಇದು ಇದ್ದೀವಿ ಅಂತ ತಿಳ್ಕೊಂಡು ನಮ್ಮನ್ನು ನಾವು ಇಂಪ್ರೂವ್ಮೆಂಟ್ ಅಂತ ಮಾಡ್ಕೋಬೇಕ್ರಿ. Improve our self, my self ಅಂತಂದಂಗೆ ನಮ್ಮನ್ನು ನಾವು ಇಂಪ್ರೂವ್ ಮಾಡ್ಕೋಬೇಕು. ನೋಡ್ರಿ, ಇವತ್ತಿನ ರಂಗೋಲಿ ಹೆಂಗಾಗ್ಯದ. ಮತ್ತು ಇವತ್ತು ಭಾಳ ವಿಶೇಷವಾದ ವಿಡಿಯೋ ಅಂತ ನನಗೆ ಅನ್ಸೈತ್ರಿ. ಯಾಕಂದ್ರೆ ನಾ ಹೇಳ್ತೀನಿ ರೀ ನಿಮ್ಗೆ, ನೋಡ್ತೀರಿ ನೀವು ವಿಡಿಯೋದೊಳಗೂ. ನನಗಂತೂ ಭಾಳ ಖುಷಿ ಆಗ್ಯದ. ಇವತ್ತು ಲಘು ಎದ್ದು ದರ್ಶನ, ನರಸಿಂಹ ಜಯಂತಿ ದಿವಸ ನರಸಿಂಹ ದೇವ್ರದ ದರ್ಶನ ಆಯಿತು. ಹಂಗೆ ನಿಮಗೂ ಕೂಡ ದರ್ಶನ ಮಾಡಿಸ್ಬೇಕಂತ ತಿಳ್ಕೊಂಡೆ ಒಂಚೂರು ದಿನಕ್ಕಿಂತ ಒಂದು ಸ್ವಲ್ಪ ಅರ್ಲಿ ಲಘುನೇನೆ ವಿಡಿಯೋ ಅಪ್ಲೋಡ್ ಮಾಡ್ಲಿಕ್ಕತ್ತೀನಿ ರೀ. ಯಾಕಂದ್ರೆ ನಿಮಗೆಲ್ಲ ಇವತ್ತಿನ ದಿವಸ ನರಸಿಂಹ ದೇವ್ರ ದರ್ಶನ ಆಗಲಿ, ಮತ್ತು ಎಲ್ರಿಗೂ ಒಳ್ಳೇದಾಗಲಿ, ಯಾವುದೇ ರೋಗ ರುಜಿನಗಳಿಂದ ಮುಕ್ತರಾಗಲಿ, ಯಾವುದೇ ರೋಗ ರುಜಿನಗಳು ಬರದಂತೆ ಇರಲಿ, ಮನಃಶಾಂತಿ ಇರಲಿ, ಇದೇ ಬೇಡುದ್ರಿ ಈಗಿನ ಇದ್ರೊಳಗೆ. ಆಸ್ತಿ ಅಂತಸ್ತಕ್ಕಿಂತ ಮನಃಶಾಂತಿ ಮತ್ತು ಮನಸ್ಸಿಗೆ ನೆಮ್ಮದಿ ಕೊಡುವಂಥದ್ದು ಮಾಡೋದು. ನೋಡ್ರಿ, ಆಟೋ ಅಜ್ಜಾಗ ಹೇಳ್ಬಿಟ್ಟಿರ್ತೀವಿ, ಅಜ್ಜ ಲಘು ಬರ್ರಿ ಅಂತ ತಿಳ್ಕೊಂಡು. ಹಿಂಗಾಗಿ ಅವರು 5 ಗಂಟೆಗೆ 10 ನಿಮಿಷ ಇದ್ದಾಗೆ ಬಂದಾಗ್ರಿ. ಆಟೋದೊಳಗೆ 4 ಜನ ಕರೆಕ್ಟಾಗಿ ಸಾಲ್ತೀವಿ. ಈಗ ನಮ್ಮ ಪಯಣ ತೊರವಿಯ ಕಡೆಗೆ ನೋಡ್ರಿ. ತೊರವಿ ನರಸಿಂಹ ದೇವರ ದರ್ಶನ ಮಾಡ್ಕೊಳ್ಳೋನು. ನೀವು ಕೂಡ ಬೇಡ್ಕೊಳ್ರಿ, ನಿಮ್ಮ ಆಶೆಗಳೆಲ್ಲ ಒಳ್ಳೆಯ ದೃಷ್ಟಿಯಲ್ಲಿದ್ದರೆ ಬಹಳ ಜಲ್ದಿ ಸಕ್ಸಸ್ ಆಗಲಿ ಅಂತ ಹೇಳ್ತಾ ನಡ್ರಿ, ಹೋಗಿ ತೊರವಿ ನರಸಿಂಹ ದೇವರ ದರ್ಶನ ತಗೊಂಡು ಬರೋಣಂತ. ನಮ್ಮ ಮನೆಯಿಂದ ತೊರವಿ ಒಂದು 12 ಕಿಲೋಮೀಟ್ರ್ ಆಗ್ತದೆ ರೀ. 10-11 ಕಿಲೋಮೀಟ್ರ್ ಅಂತೂ ಆಗ್ತದೆ. ಮತ್ತು ಇಲ್ಲಿ 5:30 ಅಂದ್ರೆ ನಾವು ಇಲ್ಲಿದ್ವಿ. ತೊರವಿಗೆ ಬಾಗಿಲು ಹಾಕಿತ್ತು. ನಾವೇ ಒಂದು 15 ನಿಮಿಷ ಹೊರಗಡೆ ಕೂತು ಬಾಗಿಲು ಬಡಿದು ಬಾಗಿಲು ತೆಗೆಸಿದ್ವಿ. ಮುಂದೆ ಫಸ್ಟ್ ದರ್ಶನ ನಮ್ದ ನೋಡ್ರಿ. ಇವತ್ತು ನರಸಿಂಹ ಜಯಂತಿ ದಿವಸ ನರಸಿಂಹ ದೇವರ ದರ್ಶನ, ಫಸ್ಟ್ ದರ್ಶನ. ಅದೇನೋ ಭಾಳ ಖುಷಿ ಅನಿಸ್ಬಿಡ್ತ್ರಿ. ಅದೇ ಹೇಳ್ತೀನಲ್ರಿ, ನಾನು ನಿಮ್ಗೆ ಯಾವಾಗಲೂ ಹೇಳ್ತಿರ್ತೀನಿ, ಈಗ ಫಸ್ಟ್ ದರ್ಶನ ಆಗಲಿ, ಲಾಸ್ಟ್ ದರ್ಶನ ಆಗಲಿ, ಇವತ್ತಿನ ದಿವಸ ವಿಶೇಷವಾದದ್ದು ಆಯಿತು. ಆದ್ರೆ ನಾವು ಖುಷಿಯನ್ನ ನಮ್ಮ ಕಡೆನೇ ಇರ್ತದ, ನಾವೇ ಪಡೆದುಕೋಬೇಕ್ರಿ, ನಮ್ಮ ಹತ್ರನೇ ಇರ್ತದ. ಯಾರೋ ನಮಗೇನೋ ಅಂದ್ರು, ಹಿಂಗಂದ್ರು, ಹಂಗಂದ್ರು, ಹಂಗಿರಂಗಿಲ್ಲ. ನಮಗೆ ಏನು ಖುಷಿ ಅದನೋ ನಾವು ಇದರಲ್ಲಿ ಖುಷಿ ಪಡೋದು. ನನಗೆ ಇವತ್ತು ಭಾಳ ಖುಷಿ ಆಗ್ಯದ್ರಿ. ಯಾಕಂದ್ರೆ ನರಸಿಂಹ ದೇವ್ರದ್ದು ದರ್ಶನ ಮಾಡ್ಕೊಂಡ್ವಿ ಫಸ್ಟ್, ಅದರೊಳಗೂ ಫಸ್ಟ್ ಹಿಂಗೆ ಅದು ಫಸ್ಟ್ ಅನ್ನು ವರ್ಡ ಡಿಫ್ರೆಂಟ್ ಆಗಿರ್ತದೆ. ಹಿಂಗಾಗಿ ನೀವು ಲಾಸ್ಟ್ ಹೋದರೂ ದರ್ಶನ ಅದು ನೋಡ್ರಿ, ಒಮ್ಮೊಮ್ಮೆ ಹೆಂಗಾಗಿರ್ತದೆ, ಎಲ್ಲಾರ್ಕಿಂತ ಲಾಸ್ಟ್ ಹೋಗಿರ್ತೀವಿ. ನೋಡು, ಗುಡಿ ಬಾಗಿಲು ಹಾಕೋರಿದ್ರು, ನಮ್ಮ ದರ್ಶನ ಆದ ಕೂಡ್ಲೇನೆ ಹಾಕಿದ್ರು, ದೇವ್ರ ದರ್ಶನ ಕೊಟ್ಟ ಅದ್ರೊಳಗು ಅಂದ್ರೆ ಸ್ಯಾಟಿಸ್ಫ್ಯಾಕ್ಷನ್ ನಮ್ಮ ಹತ್ರನೇ ಇರ್ತದ, ಖುಷಿನೂ ನಮ್ಮ ಹತ್ರನೇ ಇರ್ತದ. ಅದನ್ನು ನಾವೇ ನಮ್ಮೊಳಗೆ ಹುಡುಕಿಕೊಳ್ಬೇಕು ಅಂತ ಹೇಳ್ತಾ, ನರಸಿಂಹ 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 ಲಕ್ಷ್ಮೀ ನರಸಿಂಹ ನರಸಿಂಹ ನರಸಿಂಹ. ಇಲ್ಲಿ ಆ್ಯಕ್ಚುಲಿ ಫೋಟೋ ಆಯಿತು, ವಿಡಿಯೋ ಆಯಿತು, ಮಾಡಿಸ್ಕೊಡಂಗಿಲ್ರಿ. ಅದೇನೋ ಫಸ್ಟ್ ನಾವು ಹೋಗಿದ್ವಿ, ಯಾರೂ ಇರಲಿಲ್ಲ. ನಾವು ಹೋದ್ಮೇಲೆ ಹೋಗಿ ಒಂದಿಷ್ಟು ಸ್ತೋತ್ರ ಅಂದಿರಿ ನಾನು, ನರಸಿಂಹ ಸುಳಾದಿ ಮತ್ತು ಮಂಗಳಾಚರಣ ಸಂಧಿ, ಹರಿಕಥಾಮೃತ ಸಾರ ಅದನ್ನಂದೆ. ಹೀಗಾಗಿ ಒಂದು 20 ನಿಮಿಷ ಅಲ್ಲಿ ನಾವು ಕೂತು ಸ್ತೋತ್ರ ಎಲ್ಲ ಅಂದ ಮೇಲೆ ಒಬ್ಬೊಬ್ಬರೇ ಅಲ್ಲಿಯವರು ಬರ್ಲಿಕತ್ತರ್ರಿ. ಹೀಗಾಗಿ ಒಂದಿಷ್ಟು ವಿಡಿಯೋ ಮಾಡ್ಕೊಂಡ್ವಿ, ಯಾರೂ ಇರಲಿಲ್ಲ ಅಂಥೇಳಿ. ಇಲ್ಲ ಅಂದ್ರೆ ಅಲ್ಲೆಲ್ಲ ವಿಡಿಯೋ ಫೋಟೋ ಎಲ್ಲ ಮಾಡಿಸ್ಕೊಡಂಗಿಲ್ಲ, ಹೋದವ್ರಿಗೆ ಗೊತ್ತಿರ್ತದೆ. ಇಷ್ಟು ನರಸಿಂಹದೇವರ ದರ್ಶನ ಮಾಡಿಕೊಂಡು ನೋಡ್ರಿ, ಇದು ಹೊರಗಡೆ ಸುಮ್ಮ ತೋರಿಸ್ಲಿಕತ್ತೀನಿ. ಈಗಾಗಲೇ ನರಸಿಂಹದೇವ್ರದ್ದು ಎಲ್ಲ ತೊರವಿದು ಮಾಡೀನಿ ನಾನು, ವಿಡಿಯೋ ಅವು. ಆದರೂ ಕೂಡ ಈಗ ಹೊರಗಡೆ ಇಲ್ಲಿ ಬಂದಿವ್ರಿ, ಬಂದು ಇದಿಷ್ಟು ವಿಡಿಯೋ ಮಾಡಿಕೊಂಡು ನೋಡ್ರಿ. ನಾವು ದರ್ಶನ ಮಾಡ್ಕೊಂಡು ಹೊರಗೆ ಬಂದಾಗ 6 ಗಂಟೆ 5 ನಿಮಿಷ ಆಗಿತ್ತು ನೋಡ್ರಿ. ಮತ್ತು ಖುಷಿ ಅನ್ನಿಸ್ತು, ಅದೇ ಹೇಳಿದ್ನಲ್ಲ, ಅದನ್ನು ಖುಷಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ನನಗೆ ಯಾವಾಗಲೂ ಹೆಂಗ್ರಿ, ಖುಷಿಯನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಸೇರ್ತದೆ. ಎಷ್ಟು ಈಗಿನ ಕಾಲದೊಳಗೆ ಅದನ್ನು ಕೂಡ ಹಂಗದ ರೀ. ಖುಷಿಯನ್ನು ಒಬ್ರು ಖುಷಿಯಾಗಿರೋದನ್ನ ನೋಡ್ಲಿಕ್ಕೆ ಆಗಲ್ಲ ಎಷ್ಟೋ ಜನರಿಗೆ. ಹಂಗಾಗಬಾರ್ದು. ನಾವು ಕೂಡ ಯಾರೋ ಖುಷಿಯೊಳಗಿದ್ರಂದ್ರೆ ಅವ್ರ ಖುಷಿಯೊಳಗೆ ನಾವು ಭಾಗಿಯಾಗಬೇಕು, ಅದು ದೊಡ್ಡ ಗುಣ ಅಂತ ನನಗನ್ನಿಸ್ತದೆ. ನಿಮ್ಮ ಅಭಿಪ್ರಾಯನೂ ಹಂಗೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಈಗ ದರ್ಶನ ಮಾಡಿಕೊಂಡು ಮತ್ತೆ ಎಲ್ಲಿ ಹೊಂಟ್ವಿ ನೋಡ್ರಿ, ಹಂಗೆ ತೊರವಿಯಿಂದ ಬಿಜಾಪುರಕ್ಕೆ ಬರ್ಲಿಕತ್ತಿದ್ದೀವ್ರ. ಬರ್ಬೇಕಾದ್ರೆ ಅಲ್ಲಿ ಒಂದು ಗುಡಿ ಆಗ್ಯದ ಆಕಾಶವಾಣಿ ಹತ್ರ, ಬಿಜಾಪುರ್ನ್ಯಾಗ ಆಕಾಶವಾಣಿ ಹತ್ರ ಒಂದು ಗುಡಿ ಆಗ್ಯದ. ಹೊರಗೆ ನೋಡಿದ್ರೆ ಹೆಸರು ಏನೂ ಹಾಕಿಲ್ರಿ ಅವ್ರು ಇನ್ನೂ. ಅದಕ್ಕೆ ನೋಡೋಣ ಅಂತ ತಿಳ್ಕೊಂಡು ಒಳಗೆ ಹೋದ್ರೆ ಅಲ್ಲಿನೂ ಒಂದು ಖುಷಿ ವಿಷಯನೇ ಇತ್ರಿ. ಪೂಜಾ ನಡೆದಿತ್ತು.
ಆಮೇಲೆ ಹಂಗೆ ಪ್ರದಕ್ಷಿಣೆ ಎಲ್ಲ ಹಾಕಿದ್ವಿ, ಒಂಚೂರು ಕೂತು ಮತ್ತೆ ಅಲ್ಲೊಂಚೂರು ಸ್ತೋತ್ರ ಅಂದ್ವಿ. ಅಂದು ಆಮೇಲೆ ಅವ್ರಿಗೆ ಹೇಳಿದ್ವಿ, ನಾವು ಹೋಗ್ತೀವಿ, ಪೂಜೆ ಆಯ್ತೇನ್ರಿ ಅಂಥೇಳಿ. ಇನ್ನೊಂದು ಸ್ವಲ್ಪ ಹೊತ್ತು ಆಗ್ತದ್ರಿ ಅಂದರು. ದರ್ಶನ ಮಾಡ್ಕೋತೀವಿ, ಒಂಚೂರು ಪರ್ದೆ ತೆಗಿತೀರಾ ಅಂತಂದ್ವಿ. ಹಾಗಾಗಿ ತೆಗೆದು ಪರ್ದೆ ಕೂಡ ಪರ್ದೆ ತೆಗೆದ್ರಿ, ನಮಗೆ ದರ್ಶನ ಮಾಡಿಸಿದ್ರು. ಎಷ್ಟು ಖುಷಿ ಆಯಿತು. ಯಾರು ಯಾವ ದೇವರು ಅಂತ ಅಂದ್ರೆ ಬನಶಂಕರಿ ನೋಡ್ರಿ, ನಮ್ಮ ಕುಲದೇವರು ಬನಶಂಕರಿ. ಸೇಮ್ ಬಾದಾಮಿ ಬನಶಂಕರಿಗೂ ಮತ್ತು ಇಲ್ಲಿರುವ ಬನಶಂಕರಿಗೂ ಏನೂ ಡಿಫ್ರೆನ್ಸ್ ಇಲ್ಲ ಅನ್ನಿಸ್ತು. ಅಷ್ಟು ಖುಷಿ ಆಯಿತು. ನಾವು ಕೂಡ ವಿಡಿಯೋ ಮಾಡ್ಕೊಂಡ್ವಿ. ಅವರು ಏನೂ ಅನ್ಲಿಲ್ಲ ನಮ್ಗೆ. ಯಾಕಂದ್ರೆ ಎಲ್ಲರ ದೇವಸ್ಥಾನಕ್ಕೆ ಹೋದಲ್ಲಿ ವಿಡಿಯೋ ಮಾಡ್ಕೊಳ್ಳೋದಂದ್ರೆ ಹೆದರ್ಕಿರಿ, ಮಾಡಿಸಿ ಕೊಡಂಗಿಲ್ಲಲ್ರಿ. ಹಾಗಾಗಿ ಇವತ್ತು ನರಸಿಂಹ ದೇವ್ರದ್ದು ಮತ್ತು ಬಾದಾಮಿ ಬನಶಂಕರಿದು ದರ್ಶನ ಆಯಿತು. ಅಂದ್ರೆ ಬಾದಾಮಿ ಬನಶಂಕರಿ ಇದ್ದಂಗೆ ಇದ್ದಾಳ ನಾ, ಹಾಗಾಗಿ ಬಾದಾಮಿ ಬನಶಂಕರಿ ಅಂಥೇಳಿ ಬಂದ್ಬಿಡ್ತದೆ ಬಾಯೊಳಗೆ. ಬನಶಂಕರಿ ದೇವಿದು ದರ್ಶನ ಆಯಿತು. ಇಷ್ಟಾಗಿ ಈಗೇನು ಮಾಡ್ಲಿಕ್ಕತ್ತೀನಿ ಅಂತೀರೇನ್ರಿ? ಮತ್ತು ಈಗ ಸ್ಟಾರ್ಟ್ ಆಗಿದ್ದು ವಿಡಿಯೋ ನಿನ್ನಿದ್ರಿ. ಇವತ್ತಿನ ವಿಡಿಯೋ ಸಾಯಂಕಾಲ ಅಥವಾ ನಾಳೆ ಅಡುಗೆ ಏನು ಮಾಡಿದ್ದೆ ಅಂತ ಹೇಳಿ ಬರ್ತದೆ. ಬಟ್ ಈಗ ನೋಡ್ಲಿಕ್ಕತ್ತದ್ದು ಇದು ನಿನ್ನೆ ವಿಡಿಯೋ. ಒಂದು ಸೈಡ್ ಕಡ್ಲಿಬೇಳೆ, ಇನ್ನೊಂದು ಸೈಡ ಹೆಸರು ಕಾಳು ಕುದಿಲಿಕ್ಕಿಟ್ಟಿನಿ. ಏನು ಇಷ್ಟೊಂದು ಅಡುಗೆ ಮಾಡ್ಲಿಕ್ಕತ್ತೀರಲ್ಲ ಅಂತೀರೇನ್ರಿ? ನೋಡ್ರಿ, ನನ್ನ ಮಗಳ ಆಫೀಸ್ ಒಳಗೆ ಪಾರ್ಟಿ ಬೇಡ್ಲಿಕ್ಕತ್ತಿದ್ರು. ಹೀಗಾಗಿ ಅವರೆಲ್ಲರೇ ಹೋಟ್ಲಕ್ಕೆ ಅದು ಹೋಗೋದು ಆಕಿನೂ ಅವರು ಇಷ್ಟಪಡಂಗಿಲ್ಲ ರೀ. ನನ್ನ ಮಕ್ಕಳು ರೇರ್ ರೀ, ಯಾವಾಗೂ ಒಂದ್ಸರಿ ಹೋಗಿರ್ತೀವಿ, ಇಲ್ಲಲ್ಲ. ಹಿಂಗೆ ಯಾರ ಜೊತೆನೋ ನಮ್ಮನ್ನೇ ನಮ್ಮ ಅಣ್ಣ ಬಂದಿದ್ದ, ಹೋಗಿದ್ವಿ. ಅದು ಎಷ್ಟೋ ವರ್ಷದ ಮೇಲೆ ಹೋಗಿದ್ರಿ ಹಿಂಗೆ. ಹಂಗಾಗಿ ಅದಕ್ಕೆ ಆಕಿನೂ ಅಂದ್ಲ, ಅಮ್ಮ ಮನೆ ಒಳಗೆ ಮಾಡಿ ಕೊಟ್ರೆ ಹೆಂಗೆ ಅಂದ್ಲು. ನಾ ಅಂದೆ, ನನಗೂ ಕೂಡ ಅದ ಸೇರ್ತದೆ, ಮನೆ ಒಳಗೆ ಮಾಡಿ ನಾ ಕೊಟ್ಟು ಕಳಿಸ್ತೀನಿ ಅಂಥೇಳಿ. ಮತ್ತು ಅವರಲ್ಲಿ ಎಲ್ರಿಗೂ ಹೈಗ್ರವ ಇಷ್ಟ ಅಂತ, ಏನು ಸ್ವೀಟ್ ಇಷ್ಟ ಕೇಳ್ಕೊಂಡು ಬಾರ್ವ ಮಾಡ್ತೀನಿ ಅಂದಿದ್ದೆ. ಹೈಗ್ರವನೇ ಮಾಡ್ಲಿಕತ್ತೀನಿ ರೀ. ಇನ್ನೊಂದು ಕಡೆ ಹೆಸರು ಹಿಂಡಿ ಪಲ್ಯ ಮಾಡ್ಲಿಕತ್ತೀನಿ. ಒಂದು 15-16 ಮಂದಿ ಇದ್ದಾರೆ ರೀ ಅವರಲ್ಲಿ. ಅದಕ್ಕೆ ಅದಿಷ್ಟು ಅಡುಗೆ ಮಾಡಿ ಕೊಟ್ರಾಯ್ತು ಅಂತ ನಿನ್ನೆ ನಿಮಗೆ ಹೇಳಿದ್ನಲ್ಲ, ಯಾಕೆ ಸಿಂಪಲ್ ಆದ ಅಡುಗೆ ಆಗ್ಯದ ನಮ್ಮ ದ್ವಾದಶಿ ದಿವಸ ಅಂತ ಹೇಳಿದ್ನಲ್ರಿ. ಅದಕ್ಕೆ ರೀಸನ್ ಇದು ನೋಡ್ರಿ. ಮುಂಜಾನೆ ದ್ವಾದಶಿದು ಎಲ್ಲ ಸಿಂಪಲ್ ಆದ ಅಡುಗೆ ಮುಗಿಸಿ ಮುಂದೆ ನನ್ನ ಮಗಳಿಗೆ ಇದೆಲ್ಲ ಅಡುಗೆ ಮಾಡಿ ಕೊಟ್ಟು ಕಳಿಸಿದ್ದೆ. ಈಗ ನೋಡ್ರಿ, ನಾನು ಹೈಗ್ರವಕ್ಕೆ ಏಲಕ್ಕಿ ಪುಡಿ ಕುಟ್ಕೊಳಿಕತ್ತೀನಿ, ಮತ್ತು ಒಣ ಕೊಬ್ಬರಿ, ಮತ್ತು ಗೋಡಂಬಿ, ಮನುಕ, ಕಸಕಸಿ ಅವನ್ನ ಆಮೇಲೆ ಹಾಕ್ತೀನಿ. ಈಗ ಫಸ್ಟ್ ಈಗ ಕುದಿಲಿಕತ್ತದ, ಅದರೊಳಗೆ ಏಲಕ್ಕಿ ಹಾಕಿ ಒಂದು 2 ಕುದಿ ಕುದಿಸಿ ಇಳಿಸ್ಬಿಡ್ತೀನಿ ನೋಡ್ರಿ. ಮಸ್ತ್ ಟೇಸ್ಟಿಯಾದ ಹೈಗ್ರವ ರೆಡಿ ಆಗ್ತದೆ. ಹೈಗ್ರವ ಯಾರಿಗೆ ಇಷ್ಟ ಆಗಂಗಿಲ್ರಿ? ಎಲ್ಲರೂ ಇಷ್ಟಪಡ್ತಾರೆ. ಯಾಕೆ ಗೊತ್ತೇನ್ರಿ? ಇದು ಹೈಗ್ರವ ಹಾಕ್ಕೊಂಡು ಚಪಾತಿ ಜೋಡಿ ಪಲ್ಯ ಹೆಂಗೆ ತಿಂತೇವಲ್ಲ ನಾವು ಪಲ್ಯ ಹಚ್ಕೊಂಡು, ಹಂಗೆ ಹೈಗ್ರವ ಹಚ್ಕೊಂಡು ಚಪಾತಿ ತಿಂದ್ರು ಭಾಳ ಟೇಸ್ಟ್ ಆಗ್ತದ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಈಗ ಮಾವಿನಕಾಯಿ ಚಟ್ನಿ ಮಾಡ್ಲಿಕತ್ತೀನಿ ರೀ. ಗೊತ್ತದಲ್ರಿ, ದಿಢೀರ್ ಚಟ್ನಿ ವೈಷ್ಣವಿ ಅವ್ರು ಹೇಳಿದ್ದು.
ನಾನಂತೂ ಈ ಚಟ್ನಿ ಮಾಡಿದಾಗ ಒಮ್ಮೆ ಅವ್ರಿಗೆ ಮನಸ್ಸೊಳಗೆ thanks ಹೇಳಿರ್ತೀನಿ ರೀ. ಯಾಕಂದ್ರೆ ಇಷ್ಟು ಈಸಿ ಚಟ್ನಿ ನನಗೆ ಗೊತ್ತಿರಲಿಲ್ಲ. ನಾನು ಎಲ್ಲಾನೇ ಹಾಕಿ ಭಾಳ ತನಕ ಆಗ್ತದಲ್ರಿ, ಒಣ ಕೊಬ್ಬರಿ ಎಲ್ಲ ಹಾಕಿ ಅದೇ ಚಟ್ನಿ ಜಾಸ್ತಿ ಮಾಡ್ತಿದ್ದೆ. ಇದ್ರ ಫಾಸ್ಟಾಗಿ ಮಾಡೋ ಚಟ್ನಿ ನಾನು ಕಲ್ತದ್ದು ವೈಷ್ಣವಿ ಅವರಿಂದೇ ನೋಡ್ರಿ. ಈಗ ಒಂದಿಷ್ಟು ಹಸಿಮೆಣಸಿನ್ಕಾಯಿ, ಯಾಕಂದ್ರೆ ಹೆಸರು ಹಿಂಡಿ ಪಲ್ಯಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತದೆ. ಅದಕ್ಕೆ ಏನದ, ನಾನು ಅದ್ರೊಳಗೆ ಹಸಿಮೆಣಸಿನ್ಕಾಯಿ ಕುಟ್ಟಿ ಹಾಕ್ಲಿಕತ್ತೀನಿ. ಮತ್ತು ಆಕಿನ ಆಫೀಸ್ ಒಳಗೂ ಭಾಳ ಮಂದಿ ಖಾರ ತಿಂತಾರಂತ, ನಾವೆಲ್ಲ ಒಂಚೂರು ಸಪ್ಪಗೆ, ಅದಕ್ಕೆ ಅತಿ ಸಪ್ಪಗೆ ಆಗಬಾರ್ದು ಅಂತ ತಿಳ್ಕೊಂಡು ಹಸಿಮೆಣಸಿನ್ಕಾಯಿ ಅದ್ರ ಜೊತೆ ಜೊತೆಗೆ ಒಂಚೂರು ಖಾರ ಪುಡಿ, ಮಸಾಲೆ ಪುಡಿನೂ ಆ್ಯಡ್ ಮಾಡ್ಲಿಕತ್ತೀನಿ ರೀ. ಖರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ರೀ. ಈಗ ಒಗ್ಗರಣೆ ಮಾಡ್ಲಿಕತ್ತೀನಿ ರೀ. ಯಾಕಂದ್ರೆ ಈ ಕಡೆ ಹೆಸರು ಕಾಳು ಕುದಿಲಿಕ್ಕೆ ಇಟ್ಟಿನಲ್ರಿ, ಇದು ಒಗ್ಗರಣೆ ಮಾಡಿ ಅದರೊಳಗೆ ಆ್ಯಡ್ ಮಾಡಿ ಕುದಿಸ್ಬಿಡ್ತೀನಿ ನೋಡ್ರಿ. ಮತ್ತು ಒಂದು 2 ಟೊಮೆಟೊ ಹಾಕ್ತೀನಿ. ಇನ್ನೂ ಒಂದು 2 ಟೊಮೆಟೊ ಏನದ ಹುಳಿಗೆ ಹಾಕ್ಕೊಳಿಕ್ಕೆ ಇಟ್ಕೊಂಡೇನಿ. ಈಗ ಒಂದು 2 ಟೊಮೆಟೊ ಹಾಕಿ ಕುದಿಸ್ಬಿಡ್ತೀನಿ ನೋಡ್ರಿ. ಹೆಸರು ಕಾಳು ಒಂದು ಸೈಡಿಗೆ ಕುದ್ದಾವ್ರಿ, ಈಗ ಆಲ್ರೆಡಿ ಬೆಂದಾವವು. ಈಗೇನದ ಒಗ್ಗರಣೆ ಒಂದು 2 ಸ್ಪೂನ್, 2-3 ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು, ಟೊಮೆಟೊ, ಕರಿಬೇವು ಎಲ್ಲ ಹಾಕಿ ಚೆಂದಾಗಿ ತಾಳಿಸ್ಕೊಂಡು ಅದರೊಳಗೆ ಹಸಿಮೆಣಸಿನ್ಕಾಯಿ ಪೇಸ್ಟು, ಮತ್ತು ನೀವು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕ್ತಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ನಾನು ಇವತ್ತು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಏನು ಹಾಕಿಲ್ರಿ, ಹಂಗೆ ಮಾಡೀನಿ. ಅರ್ಶಿನ ಪುಡಿ ಹಾಕಿ ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಚೆಂದಾಗಿ ತಾಳಿಸ್ಕೊಂಡು ಅದರೊಳಗೆ ಆ್ಯಡ್ ಮಾಡಿ ಒಂದು ಕುದಿ ಕುದಿಸಿ ತೆಗೆದುಬಿಡ್ತೀನಿ ನೋಡ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮಸಾಲೆ ಪುಡಿ, ಸ್ವಲ್ಪ ಖಾರ ಪುಡಿ ಹಾಕಿಬಿಡ್ತೀನಿ. ಮತ್ತು ಕೊತ್ತಂಬರಿ ನೀವು ಎಷ್ಟು ಹಾಕಿದ್ರೂ ನಡೀತದೆ, ಸ್ವಲ್ಪ ಒಟ್ಟು ಕೊತ್ತಂಬರಿ ಅಂತೂ ಹಾಕ್ಲಿಕ್ಕೆ ಬೇಕು ನೋಡ್ರಿ. ಯಾಕಂದ್ರೆ ಅಂದ್ರೆ ಅಡಿಗೆ ಅನ್ನಿಸ್ತದೆ, ಅದ್ರದ್ದು ಫ್ಲೇವರೇ ಬೇರೆ, ಅದ್ರದ್ದು ಟೇಸ್ಟೇ ಬೇರೆ. ಮಸಾಲೆ ಪುಡಿ ಕೊತ್ತಂಬರಿ ಎರಡು ಇದ್ದು ಅಂದ್ರೆ ಅಡುಗೆ ಹೆಂಗೆ ಬೇಕು ಹಂಗೆ ಮಾಡ್ಬೋದು ಅಂತಾರಲ್ಲ, ಹಂಗೆ ಫ್ಲೇವರ್ ಅಂತೂ ಸೂಪರಾಗಿ ಬರ್ಲಿಕತ್ತದ ನೋಡ್ರಿ. ಹೆಸರು ಹಿಂಡಿ ಪಲ್ಯ ರೆಡಿ ಆಯಿತು. ಇನ್ನು ಕೊತ್ತಂಬರಿ ಹಾಕಿ ಒಂದು ಕುದಿ ಕುದಿಸಿ ಇಳಿಸಿ ಬಿಟ್ರೆ ಹೆಸರು ಹಿಂಡಿ ಪಲ್ಯ ರೆಡಿ ಆಗ್ತದೆ. ಮತ್ತು ಇನ್ನೂ ಭಾಳಷ್ಟು ಅಡುಗೆ ಆಗಬೇಕು. ನಾನೇನು ಮಾಡ್ಲಿಕತ್ತೀನಿ ರೀ, ಇವು ಎರಡೇ ಅವಲ್ಲ ಬರ್ಷನ್ನ ಇದ್ರೊಳಗೆ ಇದ್ದದ್ದು ಒಲಿಗಳು, ಇನ್ನೂ ಒಂದು ಅದ ನೋಡ್ರಿ ನಮ್ಮದು, ಅಲ್ಲಿ ಅನ್ನ ಆಗ್ಲಿಕ್ಕೆ ಇಟ್ಬಿಟ್ಟೀನಿ ರೀ. ಯಾಕಂದ್ರೆ ಅನ್ನ ಆಗ್ಬೇಕಾದ್ರೆ ಭಾಳೋ ತನಕ ಆಗ್ತದೆ. ಅದ್ರ ಸಲುವಾಗಿ ಆ ಕಡೆ ಸೈಡ್ ದೊಡ್ಡ ಬೋಗೋಣಿ ಒಳಗೆ, ಯಾಕಂದ್ರೆ 15-16 ಮಂದಿದು, ಮತ್ತು ಸಾಯಂಕಾಲ ನಮ್ಮ ಮನೆಯವರು ಎಲ್ಲ ಒಂಚೂರು ಟೇಸ್ಟ್ ನೋಡ್ತಾರೆ. ಅದ್ರ ಸಲುವಾಗಿ ನಾನು ದ್ವಾದಶಿ ಅದ ಅಂತ ಹೇಳಿ ತಿನ್ನಂಗಿಲ್ಲ, ಅವರೆಲ್ಲ ಒಂಚೂರು ಬೇಕಲ್ರಿ. ಅದಕ್ಕೆ ಎಲ್ಲ ಕುಡ್ಸಿ ಒಂದು 20 ಮಂದಿದ ಅಡುಗೆ ಮಾಡ್ದಂಗೆ ಆಯ್ತು ನೋಡ್ರಿ ನಿನ್ನೆ. ಈಗ ಈಸಿ ಮಾವಿನಕಾಯಿ ಚಟ್ನಿ ಮಾಡಿ ತೆಗಿಯೋಣ್ರಿ. ಒಂದು 2-3 ಸ್ಪೂನು ಎಣ್ಣೆ ಹಾಕೀನಿ, ಅದರೊಳಗೆ ಜೀರಿಗೆ, ಕರಿಬೇವು, ಇಂಗು ಮತ್ತು ಬೆಲ್ಲ, ಖಾರ ಪುಡಿ, ಉಪ್ಪು, ಮೆಂತೆ ಪೌಡ್ರು, ಒಂಚೂರು ಮೆಂತೆ ಪೌಡ್ರು ಇಷ್ಟೆಲ್ಲ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ತೀನಿ ರೀ. ಬೆಲ್ಲ ಎಣ್ಣೆ ಒಳಗೆ ಕರಗಿಸ್ಕೋತೀನಿ. ಕರಗಿಸಿ ಅದರೊಳಗೆ ಏನದ ಹೆರಿದು ಇಟ್ಕೊಂಡ ಮಾವಿನಕಾಯಿ ತುರಿ ಆ್ಯಡ್ ಮಾಡಿಬಿಡ್ತೀನಿ. ಆ್ಯಡ್ ಮಾಡಿ ಚೆಂದಾಗಿ ಒಂದು 5 ನಿಮಿಷ ಕೈ ಬಿಡಲಾರ್ದೆ ಚೆಂದಾಗಿ ಮಿಕ್ಸ್ ಮಾಡಿ ತೆಗೆದ್ಬಿಡ್ತೀನಿ. ಮಸ್ತ್ ಟೇಸ್ಟಿಯಾದ ಮಾವಿನಕಾಯಿ ಚಟ್ನಿ ರೆಡಿ ಆಗ್ತದೆ ನೋಡ್ರಿ. ಭಾಳ ಟೇಸ್ಟು, ಅದ್ರ ಜೊತೆಗೆ ಭಾಳ ಫಾಸ್ಟಾಗಿ ಆಗ್ತದ್ರಿ ಇದು. ಮಂದಿ ಅದು ಬಂದಾಗ ಈ ಮಾವಿನಕಾಯಿ ಸೀಸನ್ ಒಳಗೆ ಹೆಂಗೆ ಮಾಡೋಣಪ್ಪ ಚಟ್ನಿ, ಏನು ಮಾಡಲಿ ಅಂದಾಗ ಇದೊಂದು ಡಿಫ್ರೆಂಟಾಗಿ ರೆಡಿ ಆಗ್ತದೆ, ಫಾಸ್ಟಾಗಿನೂ ಆಗ್ತದ್ರಿ. ಮಾವಿನಕಾಯಿ ಸೀಸನ್ ಒಳಗೆ ಮಾವಿನಕಾಯಿ ಚಟ್ನಿ, ಮಾವಿನಕಾಯಿ ಗುಳಂಬ, ಮಾವಿನಕಾಯಿ ಚಿತ್ರಾನ್ನ, ಮಾವಿನಕಾಯಿ ಹುಳಿ ಇವೇ ನೋಡ್ರಿ. ಯಾಕಂದ್ರೆ ಇದೊಂದು 3 ತಿಂಗಳು ಡಿಫ್ರೆಂಟಾಗಿ ಡಿಫ್ರೆಂಟ್ ಟೇಸ್ಟು. ಅದ್ರ ಜೊತೆ ಜೊತೆಗೆ ಶೀಕರ್ಣಿ ಅಂತೂ ಮೇಲೆ ಮೇಲೆ ಇಳಿತಿರ್ತದೆ. ಇದೇ ಸರಿ ಒಂಚೂರು ಶೀಕರ್ಣಿ ಕಡಿಮೆ ಮಾಡೀವ್ರಿ ನಾವು. ಯಾಕಂದ್ರೆ ಎಲ್ಲ ಕೆಮಿಕಲ್ ಪೌಡ್ರ್ ಹಾಕಿದ್ದು ಅದು ಇದು ಮಾವಿನಕಾಯಿ ಜಾಸ್ತಿ ಬರ್ತಾವ ಅಂತ ತಿಳ್ಕೊಂಡು ಸ್ವಲ್ಪ ಕಡಿಮೆ ಆಗ್ಯದ. ಇಲ್ಲ ಅಂದ್ರೆ ಮಾವಿನಕಾಯಿ ಸೀಸನ್ ಒಳಗೆ ನಮ್ಮ ಮನೆಯೊಳಗೆ ಡೈಲಿನೇ ಒಂದು 2 ಮಂತ್ಸ್ ಕಂಟಿನ್ಯೂಸ್ಲಿ ಇದು ಶೀಕರ್ಣಿ ಇದ್ದೇ ಇರ್ತಿತ್ತು ರೀ. ಈ ವರ್ಷ ಬಹಳ ಕಡಿಮೆ ಮಾಡೀವಿ. ಲಾಸ್ಟ್ ಇಯರ್ ಒಂದು ಅರ್ಧ ಕಡಿಮೆ ಆಗಿತ್ತು, ಈ ವರ್ಷ ಬಹಳ ಕಡಿಮೆ ಆಗ್ಯದ ನೋಡ್ರಿ. ಚಟ್ನಿ ರೆಡಿ ಆಯಿತು. ಇನ್ನೇನದ ಹುಳಿ ರೀ. ಯಾಕಂದ್ರೆ ತೊಗರಿ ಬೇಳೆ ಅಂತೂ ಮೊದ್ಲ ಕುದಿಸಿ ಇಟ್ಕೊಂಡೀನಿ. ಈಗೇನದ ಒಗ್ಗರಣೆ ಹಾಕಿಬಿಡ್ತೀನಿ. ಹುಳಿ ಮಸ್ತ್ ಟೇಸ್ಟಿ ಹುಳಿ ಮಾಡೋಣಂತ್ರಿ. ಹುಳಿಯೊಳಗೆ ಏನೇನು ಹಾಕ್ಲಿಕತ್ತೀನಿ ಅಂತಂದ್ರೆ ಒಂದು 4 ಸೌತೆಕಾಯಿ, ಒಂದು 4 ಗಜ್ರಿ, ಒಂದು 2 ಬಟಾಟಿ, ಒಂದು 2-3 ಹಸಿ ಮೆಣಸಿನ್ಕಾಯಿ, ಮತ್ತು ಒಂದು ಮೆಂತೆ ಪಲ್ಯ, ಒಂದು 2 ಪಾಲಕ್ ಇಷ್ಟು ಹಾಕಿ ಮಾಡ್ಲಿಕತ್ತೀನಿ ರೀ. ಯಾಕಂದರೆ ಎಲ್ಲಾನು ಬಂದಂಗಾಯ್ತು. ಅವಿಷ್ಟು ಹಾಕಿ ಮೇಲೆ ಒಂದು ಮುಷ್ಟಿಯಷ್ಟು ಹಸಿ ಶೇಂಗಾನು ಹಾಕಿರ್ತೀನಿ. ಬಹಳ ಟೇಸ್ಟ್ ಆಗ್ತದೆ. ನಿನ್ನೆ ಅಂತೂ ಹೆಂಗೆ ಅನಿಸ್ಲಿಕತ್ತಿತ್ತು ನನಗಂತೂ ಮಂತ್ರಾಲಯ ಹುಳಿನೇ ಅನಿಸ್ಲಿಕತ್ತಿತ್ತು ನೋಡ್ರಿ. ಯಾಕಂದ್ರೆ ನನಗೂ ಒಮ್ಮೊಮ್ಮೆ ಹಿಂಗೆ ಏನರ ಮಾಡಿದಾಗೂ ಒಂದೊಂದು ಲೆಸನ್ಸ್ ಒಂದೊಂದು ಹೆಂಗೆ ಕಲಿತೀನಿ ಅಂತಂದ್ರೆ, ನಾವು ಯಾರಿಗೇ ಏನೇ ಕೊಟ್ಟರು ಮನಸಾಪೂರ್ವಕವಾಗಿ ಕೊಡಬೇಕು, ಮನಸ್ಫೂರ್ತಿಯಾಗಿ ಮಾಡಬೇಕು, ರುಚಿಯಾಗಿ ಮಾಡಬೇಕನ್ನೋ ಭಾವನೆಯೂ ನಮ್ಮಲ್ಲಿರಬೇಕು. ಹಿಂಗಿದ್ದಾಗ ಅಡುಗೆನೂ ತಾನೇ ರುಚಿ ಆಗ್ತದೆ ಮತ್ತು ಎಲ್ಲರೂ ಚೆಂದಾಗಿ ತಿನ್ನಬೇಕು ಅಂತ ಎಲ್ಲರೂ ಹಾಗೇನೆ ಮಾಡ್ತಾರೆ. ಒಂದು ನಂದೊಂದು ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈಗ ನೋಡ್ರಿ, ಒಂದಿಷ್ಟು ರಾಜಗಿರಿನೂ ಹಾಕೀನಿ ರೀ. ಅಂದ್ರೆ ನಾನು ಉದುರು ಪಲ್ಯ ಮಾಡಲಿಕ್ಕೆ ಮೆಂತೆ ಮತ್ತು ರಾಜಗಿರಿ ತರಿಸಿದ್ದೆ. ಅದಕ್ಕೆ ಅದರೊಳಗಿಂದೇ ಒಂದು ಅರ್ಧ ಸೂಡು ರಾಜಗಿರಿನೂ ಹಾಕೀನಿ ರೀ. ಅಂದ್ರೆ ಟೇಸ್ಟ್ ಆಗ್ತದೆ, ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಆಗ್ತದೆ. ಅದ್ರ ಸಲುವಾಗಿ ರಾಜಗಿರಿನೂ ಹಾಕಿ ಒಗ್ಗರಣೆ ಹಾಕಿದೆ. ಫಸ್ಟು ಒಂದು 2-3 ಸ್ಪೂನು ಎಣ್ಣೆ, ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ, ಇಂಗು ಹಾಕಿ ಪಲ್ಯ ಏನು ಹೆಚ್ಚಿಟ್ಕೊಂಡಿದ್ನಲ್ರಿ, 2 ಸೂಡು ಪಾಲಕ್, 1 ಸೂಡು ಮೆಂತೆ, ಒಂದು ಅರ್ಧ ಸೂಡು ರಾಜಗಿರಿ ಅಷ್ಟು ಹಾಕಿ ತಾಳಿಸ್ಕೊಂಡೆ. ಅದರೊಳಗೆ ಏನದ ಎಲ್ಲ ಹೋಳುಗಳು ಆ್ಯಡ್ ಮಾಡಿಬಿಡ್ತೀನಿ ರೀ. ಎಲ್ಲ ಹೋಳು ಆ್ಯಡ್ ಮಾಡಿ ಅದನ್ನಿಷ್ಟು ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸಿ ಇಟ್ಕೊಂಡ ತೊಗರಿಬೇಳೆ ತವಿ ಎಲ್ಲ ಆ್ಯಡ್ ಮಾಡಿ ಚೆಂದಾಗಿ ಮಿಕ್ಸ್ ಮಾಡಿ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರೆಲ್ಲ ಹಾಕಿ ಇಟ್ಬಿಡೋದು ನೋಡ್ರಿ ಕುದಿಲಿಕ್ಕೆ.
ಫಸ್ಟಿಗೆ ಒಂಚೂರು ಜೋರು ಇಡೋದ್ರಿ, ಲೋ ಫ್ಲೇಮ್ನ್ಯಾಗ ಇಡೋದಲ್ರಿ. ಹೈ ಫ್ಲೇಮ್ನ್ಯಾಗ ಇಟ್ಟು ಒಂದು ಎರಡು ಕುದಿ ಕುದಿಸೋದು. ಆಮೇಲೆ ಲೋ ಫ್ಲೇಮ್ನ್ಯಾಗ ಇಟ್ಟು ಒಂದು 15 ನಿಮಿಷ ಬಿಟ್ಟು ತೆಗಿಯೋದ್ರಿ. ಯಾಕಂದ್ರೆ ಭಾಳಷ್ಟು ಮಾಡ್ಲಿಕತ್ತೀನಲ್ರಿ, ಅದಕ್ಕೆ. ಇದು ಟೊಮೆಟೊ ಹಣ್ಣು ಹಾಕೀನಿ ನಾನು. ಮತ್ತು ಇದ್ರೊಳಗೆ ನಾನೇನು ಮಾವಿನಕಾಯಿ ತುರಿದು ಇಟ್ಟದ್ದು ಗೊರಟ ಅಂತ ಅಂತೀವ್ರಿ ನಾವು. ಮಾವಿನ ಗೊಟ್ಟ ಅಂತಾರೆ ಒಬ್ಬೊಬ್ರು, ಗೊರಟ ಅಂತಾರೆ. ಅವನ್ನ ಅದ್ರೊಳಗೆ ಹಾಕ್ತೀನಿ ರೀ. ಭಾಳ ಟೇಸ್ಟ್ ಆಗ್ತದೆ. ಹುಳಿ ಬದಲಾಗಿ ಒಂದೆರಡು ಟೊಮೆಟೊ ಭಾಳ ಹುಳಿ ಅನ್ಸಂಗಿಲ್ಲ ರೀ. 10-15 ಮಂದಿ 20 ಮಂದಿದು ಹುಳಿಗೆ ಅದು ಭಾಳ ಅನ್ಸಂಗಿಲ್ಲ. ಹಾಗಾಗಿ ಅದ್ರೊಳಗೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ ಎಲ್ಲ ಹಾಕಿ ಚೂರು ಬೆಲ್ಲ ಹಾಕಿ ಕುದಿಸಿಟ್ಟೀನಿ ರೀ. ಈಗ ಇಲ್ಲಿ ಏನು ಮಾಡ್ಲಿಕತ್ತೀನಿ ಅಂತಂದ್ರೆ ಮೊದ್ಲು ಒಗ್ಗರಣೆ ಮಾಡ್ಲಿಕತ್ತೀನಿ. ಚಿತ್ರಾನ್ನಕ್ಕೆ ಒಗ್ಗರಣೆ ನೋಡ್ರಿ ಇದು. ಭಾಳಷ್ಟು ಬೇಕಲ್ರಿ, ಅದಕ್ಕೆ ಒಂದು ವಾಟ್ಗದಷ್ಟು, ಒಂದು ಬಟ್ಲಷ್ಟು, ಒಂದು ಬೌಲ್ನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಅದಕ್ಕೆ ಜೀರಿಗೆ, ಸಾಸ್ವೆ ಮತ್ತು ಕರಿಬೇವು, ಒಣ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ಎರಡು ಹಾಕೀನಿ. ಹಂಗೆ ಉದ್ದಿನಬೇಳೆ, ಕಡ್ಲಿಬೇಳೆ ಹಾಕೀನಿ. ಉದ್ದಿನಬೇಳೆ, ಕಡ್ಲಿಬೇಳೆ ಎರಡೂ ಹಾಕಿ, ಇಂಗ್ ಹಾಕಿ, ಅರಿಶಿನ ಪುಡಿ ಹಾಕಿ, ಶೇಂಗಾ ಹಾಕಿ ಇಳಿಸಿಟ್ಬಿಡ್ತೀನಿ ರೀ. ಈಗ ಇದು ಆರಿದ ಮೇಲೆ ಇದ್ರೊಳಗೇನದ ಮಾವಿನಕಾಯಿ ಒಂದು ಮಾವಿನಕಾಯಿ ಫುಲ್ ಸಣ್ಣದು ಒಂದು ಮಾವಿನಕಾಯಿ ತುರಿದು ಹಾಕಿಬಿಡ್ತೀನಿ ರೀ. ಒಂಚೂರು ಉಪ್ಪು ಹಾಕಿ ಅನ್ನ ಹಾಕಿ ಕಲಿಸ್ಬಿಡ್ತೀನಿ ನೋಡ್ರಿ. ಮಸ್ತ್ ಟೇಸ್ಟಿಯಾದ ಮಾವಿನಕಾಯಿ ಚಿತ್ರಾನ್ನ ರೆಡಿ ಆಗ್ತದೆ. ಈಗ ಉದ್ರ ಪಲ್ಯ ಮಾಡೋಣ್ರಿ. ಪಲ್ಯ ಅಂತೂ ಹೆಚ್ಚಿಟ್ಕೊಂಡಾಗ್ಯದ. ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರಿಶಿನ ಪುಡಿ, ಇಂಗು ಹಾಕಿ ಮತ್ತು ಹೆಚ್ಚಿಟ್ಕೊಂಡ ಮೆಂತೆ ಪಲ್ಯ, ರಾಜಗಿರಿ ಪಲ್ಯ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿ. ನಾನು ಹಿಟ್ಟು ಯಾವುದೂ ಹಾಕಿಲ್ರಿ. ಬೇಕಂದ್ರೆ ನೀವು ಕಡ್ಲಿ ಹಿಟ್ಟು ಮತ್ತು ಜೋಳದ ಹಿಟ್ಟು ಒಂದು ಮುಷ್ಟಿಯಷ್ಟು ಹಾಕಿದ್ರೆ ನಡೀತದೆ. ನಾ ಏನು ಮಾಡೀನಿ, ಬರೇ ರವೆ ಹಾಕೀನಿ, ಸಣ್ಣ ರವೆ ಹಾಕೀನಿ. ಮೊದ್ಲು ಇದನ್ನು ಚೆಂದಾಗಿ ತಾಳಸ್ಕೋಬೇಕ್ರಿ. ತಾಳಸ್ಕೊಂಡು ಅದರೊಳಗೆ ರವೆ ಹಾಕಿ ಹಾಗೆ ಕೈ ಆಡಿಸ್ಕೋತಿರ್ಬೇಕ್ರಿ. ನೀರದ ಏನೂ ಹಾಕಬೇಡ್ರಿ. ಬೇಕಂದ್ರೆ ಒಂದು ಸ್ವಲ್ಪ ನೀರು ಚಿಮ್ಕಿಸ್ಕೋಬಹುದು ನೀವು, ಇಲ್ಲ ಅಂದ್ರೆ ಹಾಕಲಿಲ್ಲ ಅಂದ್ರೂ ನಡೀತದ. ಯಾಕಂದ್ರೆ ಪಲ್ಯ ನಾವೇನು ತೊಳೆದು ಇಟ್ಕೊಂಡಿರ್ತೀವಲ್ರಿ, ಆಲ್ರೆಡಿ ನೀರಿನ ಅಂಶ ಅದ್ರೊಳಗೆ ಇರ್ತದೆ. ಅದ್ರ ಸಲುವಾಗಿ ನೀವು ನೋಡಿಕೊಂಡು ಮಾಡ್ರಿ. ಬಹಳ ಉದುರು ಉದುರು ಒಣ ಒಣ ಪಲ್ಯ ಇತ್ತು ಅಂದ್ರೆ ಸ್ವಲ್ಪ ನೀರು ಚಿಮ್ಕಿಸ್ರಿ. ಇಲ್ಲಪ್ಪ ಹಸಿನೇ ಅದ, ಒಂದು ಎಲ್ಲ ಪಲ್ಯ ಹಸಿ ಇತ್ತು ಅಂತಂದ್ರೆ ನೀವು ನೀರು ಹಾಕೋ ಅವಶ್ಯಕತೆ ಇರಂಗಿಲ್ರಿ. ನೋಡ್ರಿ, ಹುಳಿ ಅಂತೂ ರೆಡಿ ಆಗ್ಲಿಕತ್ತದ. ಹಂಗ ನಾ ಪಲ್ಯಕ್ಕದು ಒಗ್ಗರಣೆ ಹಾಕಿ ಕಣಕಾನು ನಾದಿ ಇಟ್ಕೊಂಡೆ ಚಪಾತಿ ಮಾಡ್ಲಿಕ್ಕೆ. ಈಗ ಪಲ್ಯ ಎಲ್ಲ ತಾಳಿಸಿ ಆಯಿತು. ಅದ್ರೊಳಗೆ ಸಣ್ಣ ರವೆ ಹಾಕ್ತೀನಿ ರೀ. ಒಂದು ಫುಲ್ ದೊಡ್ಡ ಬೌಲ್ಲೇ ಒಂದು ಬೌಲ್ನಷ್ಟು, ಅಂದ್ರೆ ಉದ್ದು ವಾಟ್ಗದ್ಲೆ ಒಂದು ವಾಟ್ಗದಷ್ಟು ಸಣ್ಣ ರವೆ ಹಾಕಿದೆ. ಮತ್ತು ಖಾರ ಪುಡಿ, ಮಸಾಲೆ ಪುಡಿ, ಉಪ್ಪು ಅಷ್ಟು ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಲಿಕತ್ತೀನಿ. ಉದ್ರ ಪಲ್ಯ ಎಲ್ಲರೂ ಇಷ್ಟಪಟ್ರು ರೀ, ಹುಳಿನೂ ಇಷ್ಟಪಟ್ಟರು, ಎಲ್ಲರೂ ಇಷ್ಟಪಟ್ಟರು. ಹೀಗಾಗಿ ನನಗೂ ಕೂಡ ಖುಷಿ ಆಯಿತು. ನೋಡ್ರಿ, ಈಗ ಲೋ ಫ್ಲೇಮಲ್ಲಿ ಸಣ್ಣ ಉರಿ ಒಳಗೆ ಚೆಂದಾಗಿ ಬೇಯಿಸ್ಕೋಬೇಕು. ನಾವು ಜೋರು ಇಟ್ವಿ ಅಂದ್ರೆ ಹೊತ್ತಿ ಬಿಡ್ತದೆ, ಯಾಕಂದ್ರೆ ನೀರು ಇರಂಗಿಲ್ಲ ರೀ ಮೊದಲೇ ಇದ್ರೊಳಗೆ. ಅದಕ್ಕೇನದ ಸಣ್ಣ ಉರಿ ಒಳಗೆ ಚೆಂದಾಗಿ ಎಲ್ಲ ಮಿಕ್ಸ್. ಇನ್ನೇನದ ಚಪಾತಿ ಸ್ಟಾರ್ಟ್ ನೋಡ್ರಿ. ಇದು ಲಾಸ್ಟಿಗೆ ಚಪಾತಿ ಮಾಡ್ತೀನಿ ರೀ. ಯಾಕಂದ್ರೆ ಎಲ್ಲ ಅಡುಗೆ ಮುಗೀತು ಅಂದ್ರೆ ಚಪಾತಿ ಅಂದ್ರೆ ಟೈಮ್ ಹಚ್ಚಿ ಒಂದು ಅರ್ಧ ಗಂಟೆ ಫಾಸ್ಟಾಗಿ ಮುಗಿಸೋಣ ಅಂತ ತಿಳ್ಕೊಂಡು ಒಂದು 30 ಚಪಾತಿ ಮಾಡಿದಿರಿ ನಾನು. ಆದ್ರೆ ಚಪಾತಿ ಹಿಟ್ಟು ನೆನಿಲಿಕ್ಕೆ ಬಹಳ ತನಕ ಬಿಡ್ಲಿಲ್ರಿ ನಾ. ಚಪಾತಿ ಚಲೋ ಆಗ್ತವ ಇಲ್ಲೋ ಅನ್ನೋ ಡೌಟ್ನಾಗೆ ಮಾಡ್ಲಿಕತ್ತಿದ್ದೀರಿ. ಯಾಕಂದ್ರೆ ಫಸ್ಟ್ ಏನು ಅನ್ಕೊಂಡಿರಿ, ಇದಿಷ್ಟು ಹುಳಿಗಿಟ್ಟು ಈ ಕಡೆ ಪಲ್ಯ ಒಗ್ಗರಣೆ ಹಾಕ್ಕೊಂಡು ಕಣಕ ನಾದಿ ಇಟ್ಕೋಬೇಕು, ಹಿಂಗೆಲ್ಲ ಅನ್ಕೋತ ಅನ್ಕೋತ ಆಲ್ಮೋಸ್ಟ್ ಎಲ್ಲ ಅಡ್ಗಿನಿ ಚಟ್ನಿ ಎಲ್ಲ ಮುಗಿಸಿನೇ ಹಿಟ್ಟು ನಾದಿ ಇಟ್ಕೊಂಡ್ಬಿಟ್ಟೇರಿ. ಅದು ಟೈಮ್ ಭಾಳ ಅಂದ್ರೆ ಒಂದು 5-6 ನಿಮಿಷ ಮೊದ್ಲು ಅಷ್ಟ ನೆಂದದ್ ನೋಡ್ರಿ ಹಿಟ್ಟು, ಅಂದರೂ ಕೂಡ ಅಷ್ಟು ರುಚಿ ಆಯಿತು. ಈಗ ಒಗ್ಗರಣೆ ಆರೇದ, ಆರಿದ ಮೇಲೆ ಮಾವಿನಕಾಯಿ ತುರಿ ಏನದಲ್ಲ ಆ್ಯಡ್ ಮಾಡಿದಿರಿ. ಹೆರ್ದು ಇಟ್ಕೊಂಡು ಮಾವಿನಕಾಯಿ ಆ್ಯಡ್ ಮಾಡಿ ಇಟ್ಟೆ. ಆಮೇಲೆ ಅನ್ನ ಹಾಕಿ ಕಲಿಸ್ಬಿಡ್ತೀನಿ ನೋಡ್ರಿ. ಈಗ ಮಸ್ತ್ ಟೇಸ್ಟಿಯಾದ ಪದರ್ ಚಪಾತಿ ರೆಡಿ ಆಗ್ಲಿತ್ತಾವ. ಚಪಾತಿ ಚಲೋ ಆಗಿದ್ದು ರೀ. ಆದ್ರೆ ಮತ್ತು ಆಮೇಲೆ ನಾನು ತೊಗೊಂಡು ಹೋಗ್ಬೇಕಾದ್ರೆ ಏನು ಮಾಡಿದಿರಿ, ಅದಕ್ಕೊಂಚೂರು ತುಪ್ಪ ಹಚ್ಚಿ ತೊಗೊಂಡು ಹೋದೆ. ಮಸ್ತ್ ಸ್ಮೂತಾಗಿ ಹೋಳ್ಗೆಗತಿ ಅನಿಸ್ಲಿಕತ್ತಿದ್ದು ಕೈಯಾಗಂತೂ, ಅಷ್ಟು ಚಲೋ ಆಗಿದ್ದು ರೀ. ಮತ್ತು ಅದ್ರಾಗ ಅರ್ಶಿನ ಪುಡಿ ಹಾಕಿದ್ರಿಂದ ಅವರೆಲ್ಲ ಹೋಳ್ಗಿನೇ ಮಾಡ್ಕೊಂಬಂದಿ ನೀನು ಅಂತ ಅನ್ಕೊಳಿಕತ್ತಿದ್ರು ಅನಿಸ್ತದ. ನೋಡ್ರಿ, ಈಗ ಚಿತ್ರಾನ್ನ, ಮಾವಿನಕಾಯಿ ಚಿತ್ರಾನ್ನ ಕಲಸ್ಲಿಕತ್ತೀನಿ. ಭಾಳಷ್ಟೇನು ಮಾಡಿದ್ದಿಲ್ರಿ, ಸ್ವಲ್ಪ ಸ್ವಲ್ಪ ಮಾಡಿದ್ದೆ ಇದನ್ನು. ಅನ್ನ ಹುಳಿನೇ, ಹುಳಿ ಚಲೋ ಆಗಿತ್ತಂದ್ರೆ ಅನ್ನ ಹುಳಿನೇ ಜಾಸ್ತಿ ಹಾಕ್ಸ್ಕೋತಾರಲ್ರಿ ಎಲ್ಲರೂ, ಅದಕ್ಕೆ ಹೆಚ್ಚು ಪ್ರಿಫರೆನ್ಸ್ ಕೊಟ್ಟಿದ್ದು ನಾನು. ಅನ್ನ ನೋಡ್ರಿ, ಎಷ್ಟು ದೊಡ್ಡ ಬೊಗೋಣಿ ಒಳಗೆ 2 ಕೆಜಿ ಅನ್ನ ಮಾಡಿದ್ದೆ. ಇಷ್ಟು ಅಡುಗೆ ನೋಡ್ರಿ ಇವತ್ತಿನ ಅಡುಗೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಾಂ, ನಿಂದ್ರಿ, ಮತ್ತು ಅಡುಗೆ ಏನು ಮಾಡೀರಿ ತೋರಿಸ್ಲಿಲ್ಲ ಅಂತೀರಿ, ತೋರ್ಸತ್ತೀನಿ ರೀ. ಡೈಲಿ ನಿಮಗೆ ಗುರ್ತೇ ಅದ ನಿಮಗೆ. ನನ್ನ ಜೊತೆಗೆ ನೀವು ಇದ್ದೇ ಇರ್ತೀರಿ ನನ್ನ ಜೊತೆ ಯಾವಾಗಲೂ. ಆಮೇಲೆ ನಿಮ್ಮೆಲ್ಲರ ಕಮೆಂಟ್ಸು ನನಗೆ ಬಹಳ ಖುಷಿಯನ್ನು ಕೊಡ್ತಾವ. ನೀವು ಎಲ್ಲರೂ ಎಷ್ಟು ಬರೇ ನಮ್ಮನ್ನ ದೂರದಿಂದ ನೋಡಿನೇ ಅರ್ಥ ಮಾಡ್ಕೊಂಡಿರ್ತಿರಲ್ಲ, ಅದು ನಿಮ್ಮಲ್ಲಿರುವ ಒಳ್ಳೆತನವನ್ನು ತೋರಿಸ್ತದ. ನೋಡ್ರಿ ಇವತ್ತಿನ ಅಡಿಗೆ. ಇವತ್ತ ನರಸಿಂಹ ಜಯಂತಿ, ನರಸಿಂಹ ಜಯಂತಿಯ ಶುಭಾಶಯಗಳು ಎಲ್ರಿಗೂ. ದೇವರು ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ, ಮತ್ತು ನೀವು ಸಾಯಂಕಾಲ ನರಸಿಂಹ ದೇವ್ರದ್ದು, ಒಬ್ಬೊಬ್ರನ್ಯಾಗ ಹೆಚ್ಚಾಗಿ ಏನದ ಯಾರ ಕುಲದೇವ್ರು ಇರ್ತದ ನರಸಿಂಹ ದೇವರು, ಅವ್ರ ಮನೆಯೊಳಗೆ ಫೋಟೋಸ್ ಇರ್ತಾವ. ನೀವೇನು ಮಾಡ್ರಿ, ಸಾಯಂಕಾಲ ಹೊಸ್ಲು ಪೂಜೆ, ತುಳಸಿ ಮುಂದೆ ದೀಪ ಹಚ್ಚಿಡೋದು ಇವತ್ತಿನ ದಿವಸ ಮರಿಲಿಕ್ಕೆ ಹೋಗಬೇಡ್ರಿ. ಎವ್ರಿ ಇಯರು ನಾ ಹೇಳಿರ್ತೀನಿ, ಅದೇ ಥರನಾಗಿ ಈ ವರ್ಷನೂ ಹೇಳೀನಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.